Hi hello Namaskara, welcome back to my channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ. ಯಾಕಂದರೆ ತುಂಬ ಜನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ. So thank you so much. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ವಿಡಿಯೋ ಲೈಕ್ ಮಾಡಿ ಕಂಟಿನ್ಯೂ ಮಾಡಿ. ಸೊ ಇವತ್ತು ಪಾಪುಗೆ ವ್ಯಾಕ್ಸಿನೇ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಟ್ವೆಲ್ ಮಂತ್ಸ್ದು. ಅದಕ್ಕೆ ಇನ್ನು ಮಾರ್ನಿಂಗ್ ಟ್ವೆಲ್ ಓ ಕ್ಲಾಕ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಮಾರ್ನಿಂಗ್ ಎದ್ದೊಳ್ಬಿಟ್ಟು ನಾನು ಹೆಡ್ ಬಾತ್ ಮಾಡಬೇಕು ಅಂತೇಳಿ ಇಲ್ಲಿ ಹೇರ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಇಂಡಿಯಾದಿಂದನೇ ಮೆಹಂದಿ ಪೌಡ್ರ್ ತಂದಿದ್ದೆ ಅಲ್ವಾ, ಸೊ ಅತ್ತೆ ಮಾಡಿಕೊಟ್ಟಿದ್ದು, ಅದನ್ನು ಇಲ್ಲಿ ಹೇರ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಬೀಟ್ರೂಟನ್ನು ಟೀ ಪುಡಿ ಕುದಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ಬಂದು ಸಂಡೇದು, ಬಟ್ ನಾನು ಸಂಡೇ ವಿಡಿಯೋ ಹಾಕಿಲ್ಲ. ನಿಮ್ಗೊಂದು ವಿಚಿತ್ರ ಹೇಳ್ತೀನಿ ನೋಡಿ. ಇವಾಗ one ninety one fifty nine ಆಗಿದೆ ಅಲ್ವಾ, ಸೊ ಟೂ ಓ ಕ್ಲಾಕ್ ಆಗಬೇಕಲ್ಲ, ಬಟ್ ಟೂ ಓ ಕ್ಲಾಕ್ ಆಗಲ್ಲ ನೋಡಿ, ಚೇಂಜ್ ಆಗುತ್ತೆ ಟೈಮ್ ಎಷ್ಟಾಗುತ್ತೆ ಅಂತ ನೋಡಿ. ಸಡನ್ನಾಗಿ ತ್ರೀ ಓ ಕ್ಲಾಕ್ ಆಗೋಯ್ತು. ಇದೇನು ಇಲ್ಲಿನೂ ಮತ್ತು ಅಮೇರಿಕಾದಲ್ಲಿ ಇಲ್ಲಿ ಸಿಕ್ಸ್ ಮಂತ್ಸ್ಗೆ ಒಂದ್ಸಲಿ ಈ ಥರ ಟೈಮ್ ಚೇಂಜ್ ಆಗುತ್ತೆ. ಇವಾಗ ಮಾರ್ಚಲ್ಲಿ ಈ ಥರ ಆಗುತ್ತೆ, ಟೈಮ್ ಚೇಂಜ್ ಆಯಿತು. ಇವಾಗ ಒನ್ ಅವರ್ ಲೆಸ್ ಆಗೋಯ್ತು ನಮಗೆ. ಆ್ಯಕ್ಚುಲಿ ಟೂ ಓ ಕ್ಲಾಕ್ ಆಗಬೇಕಲ್ಲ, ಟೂ ಓ ಕ್ಲಾಕ್ ಆಗಲ್ಲ, ತ್ರೀ ಓ ಕ್ಲಾಕ್ ಆಗುತ್ತೆ. ಇನ್ನು ಇವಾಗ ಸ್ಮಾರ್ಟ್ ಫೋನ್ಗಳಲ್ಲಿ, ಟಿ ವಿ, ಈ ಥರ ಲ್ಯಾಪ್ಟಾಪ್ ಆ ಥರದ್ದೆಲ್ಲ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಬಟ್ ಸ್ಟವ್ ಕ್ಲಾಕು ಇಲ್ಲ ನಮ್ಮ ಗೋಡೆ ಮೇಲೆ ಹಾಕ್ತೀವಲ್ಲ ಗಡಿಯಾರ ಆ ಥರದ್ದು, ಅದಕ್ಕೆಲ್ಲ ನಾವು ಚೇಂಜ್ ಮಾಡ್ಕೋಬೇಕು. ಅವೆಲ್ಲ ಆಗಲ್ಲ ಆಟೋಮೆಟಿಕ್ಕಾಗಿ. ಇನ್ನು ಬೇರೆ ವಾ ಫೋನ್ ಆಗಲಿ ಮೊಬೈಲ್ ಆಗಲಿ ಆ ಥರದ್ದೆಲ್ಲ ಅದರಲ್ಲಿನೂ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಇದು ಯಾ ಯಾಕೆ ಈ ರೀತಿ ಆಗುತ್ತೆ ಅಂದರೆ, ನಮಗೆ ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾಯಿತ್ತಲ್ವ, ಸೊ ಡೇ ಸನ್ಲೈಟು ತುಂಬ ಇರುತ್ತೆ. ಆ್ಯಕ್ಚುಲಿ ಸನ್ಲೈಟ್ ತುಂಬ ಇರಬೇಕು ಅಂತೇಳಿ, ಯಾಕಂದರೆ ವಿಂಟರಲ್ಲಿ ಮನೆಯಲ್ಲೇ ಇರ್ತೀವಲ್ಲ, ಸೊ ಬಿಸಿಲು ಜಾಸ್ತಿ ಇದ್ದರೆ ಈವ್ನಿಂಗ್ ಸ್ವಲ್ಪ ಟೈಮ್ ಸಿಗುತ್ತೆ ಎಲ್ಲರಿಗೂ. ಸೊ ಆಫೀಸ್ ಹೋಗಿದ ತಕ್ಷಣ ಎಲ್ಲರಿಗೂ ಈವ್ನಿಂಗ್ ಸ್ವಲ್ಪ ಟೈಮ್ ಸಿಗುತ್ತೆ, ಬಿಸಿಲಲ್ಲಿ ಸ್ವಲ್ಪ ಎಲ್ಲರೂ ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಚೇಂಜ್ ಮಾಡ್ತಾರೆ ಸಮ್ಮರ್ ಸ್ಟಾರ್ಟ್ ಆಗಿದ ತಕ್ಷಣ. ಮತ್ತು ವಿಂಟರ್ ಸ್ಟಾರ್ಟ್ ಆಗಿ ಆಗೋ ಟೈಮಲ್ಲಿ ಮತ್ತೆ ಒನ್ ಅವರು ಲೆಸ್ ಆಗುತ್ತೆ. ಅಂದರೆ ಅವಾಗ ನೈಟ್ ಜಾಸ್ತಿ ಆಗುತ್ತೆ, ಡೇ ಕಮ್ಮಿ ಆಗುತ್ತೆ. ಇವಾಗ ಡೇ ಕ ಡೇ ಜಾಸ್ತಿ, ನೈಟ್ ಕಮ್ಮಿ ಇರುತ್ತೆ. ಅವತ್ತು ಇದು ನಿದ್ದೆ ಸೆಟ್ ಆಗೋಕ್ಕೆ ಮತ್ತೆ ಟೂ ತ್ರೀ ಡೇಸ್ ತಗೊಳ್ಳುತ್ತೆ. ಅದಕ್ಕೆ ಮಕ್ಕಳಿಗೆಲ್ಲ ಇಲ್ಲಿ ಮಾರ್ಚ್ ಬ್ರೇಕ್ ಅಂತ ರಜಾ ಕೊಡ್ತಾರೆ ಒನ್ ವೀಕು. ಸೊ ಯಾಕಂದರೆ ಇವಾಗ ನಾವು ಡೈಲಿ ಸೆವೆನ್ ಓ ಕ್ಲಾಕ್ ಎದ್ದೊಳ್ತಾ ಇರ್ತೀವಿ, ಬಟ್ ಅದೇ ಟೈಮ್ಗೆ ಎದ್ದೊಳ್ಬೇಕು ಅಂದರೆ ಒನ್ ಅವರ್ ಲೆಸ್ ಆಗುತ್ತೆ ಅಲ್ವಾ ನಮ್ಮ ನಿದ್ದೆ. ಅದಕ್ಕಾಗಿ ಸ್ವಲ್ಪ ಬ ಮಕ್ಕಳಿಗೆಲ್ಲನೂ ಸ್ವಲ್ಪ ಒನ್ ವೀಕ್ ಬ್ರೇಕ್ ಸಹ ಕೊಡ್ತಾರೆ, ಹಾಲಿಡೇಸ್ ಇರುತ್ತೆ ಒನ್ ವೀಕು, ಆ ಥರ ಇರುತ್ತೆ. ಸಂಡೇ ಚೇಂಜ್ ಆಯಿತು, ಬಟ್ ನಾನು ಸಂಡೇ ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ ಸನ್ ಸ್ಯಾಟರ್ಡೆ ಸಂಡೇ ಅಂದರೆ ತುಂಬ ಮನೆ ಕೆಲಸ ತುಂಬ ಇರುತ್ತೆ. ನಾನು ಯಾವತ್ತೂ ಜಾಸ್ತಿ ವಿಡಿಯೋ ಮಾಡಲ್ಲ ಸ್ಯಾಟರ್ಡೆ ಸಂಡೇ, ಅದಕ್ಕೆ ನಾನು ಸಂಡೇ ವಿಡಿಯೋ ಮಾಡಿಲ್ಲ. ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಪಾಪು ವ್ಯಾಕ್ಸಿನೇಷನ್ ಇತ್ತು, ಸೊ ಅದಕ್ಕೆ ಇನ್ನು ಮಾರ್ನಿಂಗ್ಗೆ ಹೋಗೋಣ ಅಂತೇಳ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ A B G A B C ಜ್ಯೂಸನ್ನು ಹಾಗೆ ಹೆಸ್ರು ಕಾಳು ಸಲಾಡ್ ಮಾಡ್ಕೊಂಡು ತಿಂತಾಯಿದ್ದೀವಿ ಬ್ರೇಕ್ಫಾಸ್ಟಿಗೆ ಅಂತ ಬಂದುಬಿಟ್ಟು. ಇನ್ನು ಜಿಶು ಬಂದು ನನಗೆ ದೋಸೆ ಬೇಕು ಅಂತ ಹೇಳ್ದೆ. ಅವ್ನು ತಿನ್ನಲ್ಲ, ಕೋಸಂಬರಿ ಮಾಡ್ತೀವಲ್ಲ ಅದಾದರೆ ಸ್ವಲ್ಪ ತಿಂತಾನೆ, ಬಟ್ ಈ ಥರ ಹೆಸ್ರು ಕಾಳು ಈ ಥರ ಮಾಡಿದ್ರೆ ತಿನ್ನಲ್ಲ ಅವನು. ಅದಕ್ಕೆ ಇನ್ನು ಜಿಶುಗೂ ಪಾಪುಗೆ ಇಬ್ಬರಿಗೂ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಜಿಶುಗೆ ಎಗ್ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಅವನಿಗೆ ಈ ಥರ ಸ್ವಲ್ಪ ಚಟ್ನಿ ಪುಡಿ ಹಾಕಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅವಾಗೆಲ್ಲ ಒಂದೇ ದೋಸೆ ತಿಂತಾಯಿದ್ದೆ, ಈ ಥರ ಎಗ್ ಹಾಕ್ಬಿಟ್ಟು ಎರಡು ದೋಸೆ ಹಾಕ್ಕೊಟ್ರೆ ಇವಾಗ ಎರಡು ದೋಸೆ ತಿಂತಾಯಿದ್ದಾನೆ. ಇವತ್ತು ಒಂದೇ ಸಾಕು ಹೇಳಿ ಎಗ್ ಹಾಕಿದ್ದೀನಿ ಅಂತ ಹಾಕ್ಕೊಟ್ರೆ, ಬಟ್ ಅವನು ಇನ್ನೊಂದು ಬೇಕು ಅಂತ ಕೇಳ್ದೆ, ಅದಕ್ಕೆ ಇನ್ನು ಎರಡು ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಪಾಪುಗೂ ಅಷ್ಟೇ ಸೇಮ್. ಇವಾಗ ಈ ನಡುವೆ ಸ್ವಲ್ಪ ಇಡ್ಲಿ ದೋಸೆ ಎಲ್ಲ ಚೆನ್ನಾಗಿ ತಿಂತಾ ಇದ್ದಲ್ಲ, ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಪಾಪುಗೂ ಸ್ವಲ್ಪ ಸೆಟ್ ದೋಸೆ ಥರ ದಪ್ಪ ಹಾಕಿ ಪಾಪುಗೂ ಅದೇ ತಿನ್ನಿಸ್ತೀನಿ. ಅವಳಿಗೂ ಅಷ್ಟೇ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ತುಪ್ಪನೂ ಚಟ್ನಿ ಪುಡಿ ಹಾಕ್ಕೊಟ್ರೆ ಸಾಕು, ಅವಳು ತಿಂತಾಳೆ. ಸೊ ಅವಳ ಜೊತೆ ನಾನು ಕುತ್ಕೊತೀನಿ. ಇವಾಗ ಅವಳೇ ತಿನ್ನೋಕ್ಕೆ ಕಲಿಸ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಸೊ ಅವಳ ಜೊತೆ ಕುತ್ಕೊಂಡು ಅವಳು ಅವಳು ಒಂದು ತುತ್ತು ಬಾಯಲ್ಲಿ ಇಟ್ಕೊಂಡ್ರೆ ಎರಡು ಮೂರು ತುತ್ತು ಕೆಳಗಡೆ ಹಾಕೋದೆಲ್ಲ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನೊಂದು ತುತ್ತು ಅವಳೊಂದು ತುತ್ತು ಆ ಥರ ಟ್ರೈ ಮಾಡ್ತಾ ಇರ್ತೀನಿ ತಿನ್ನಿಸೋದಕ್ಕೆ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ಇನ್ನು ಹೆಡ್ ಬಾತ್ ಮಾಡಿಕೊಂಡು, ಇದು ಹೆಡ್ ಬಾತು ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆಲ್ಲ, ಸೊ ಹೆಡ್ ಬಾತ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಇನ್ನು ನಾನು ಹೆಡ್ ಬಾತ್ ಬ್ಯಾಕ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಟ್ವೆಲ್ ಓ ಕ್ಲಾಕ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಿದ್ದು, ಆದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟರು ಬಟ್ ಲೇಟೇ ಆಗುತ್ತೆ, ನಾವು ಹೋಗಿ ಕಾಯಲೇಬೇಕಾಗುತ್ತೆ, ಅಲ್ಲಿ ಕುತ್ಕೊಳ್ಳೇಬೇಕು ಸ್ವಲ್ಪ ಹೊತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಹೋಗಿ ಹೇಗೋ ವೆಯ್ಟ್ ಮಾಡ್ಬೇಕು, ನಿಧಾನಕ್ಕೆ ಹೋದ್ರೆ ಆಯ್ತಲ್ವ ಅಂದರೆ. ಬಟ್ ನಮ್ಮ ನಮ್ಮ ಹಸ್ಬೆಂಡ್ ಕೇಳಲ್ಲ, ಟೈಮ್ ಅಂದರೆ ಟೈಮ್ ಹೋಗ್ಬೇಕು ಅವ್ರಿಗೆ. ಅದಕ್ಕೆ ಸರಿ ಅಂತೇಳಿ ಇನ್ನು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೆ. ಬಟ್ ಔಟ್ಸೈಡ್ ನೋಡಿದ್ರೆ ತುಂಬ ಬಿಸಿಲಿತ್ತು. ನಾನು ಚಳಿ ಕಣ್ಣಿಗೆ ಆ ಥರ ಬಿಸಿಲು ಕಾಣಿಸುತ್ತೆ ಹೇಳಿ ಚಳಿ ಇರುತ್ತೆ ಅಂದ್ಕೊಂಡೆ, ಬಟ್ ನೋಡಿದ್ರೆ ತುಂಬಾ ಬಿಸಿಲಿತ್ತು. ತುಂಬ ದಿನ ಆದಮೇಲೆ ಈ ಥರ ಬಿಸಿಲು ಬೀಳ್ತಾ ಇದೆ. ನಾನು ಜಾಕೆಟ್ ಹಾಕ್ಕೊಂಡಿದ್ರೆ ಫುಲ್ ಸೆಕೆ ಆಗೋಯ್ತು ನನಗೇನೆ. ಕಾರಲ್ಲೇ ಕುತ್ಕೊಂಡ್ರೆ ಫುಲ್ ಸೆಕೆ ಅನ್ನಿಸ್ತಾ ಇತ್ತು. ಇವತ್ತು ಸ್ವಲ್ಪ ಚೆನ್ನಾಗಿದೆ, ಪಾಪುಗೆ ಆಚೆ ಕರ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡೆ. ಬಟ್ ಪಾಪುಗೆ ಜಾಕೆಟ್ ಏನು ಹಾಕಿರಲಿಲ್ಲ, ಅವಳು ಹಾಕ್ಕೊಳೋದು ಇಲ್ಲ. ಇನ್ನು ಫೈನಲಿ ನಮ್ಮ ಮನೆ ಹತ್ರನೇ ಇರೋದು ಹಾಸ್ಪಿಟಲು, ಇನ್ನು ಅಲ್ಲಿಗೆ ಹೋಗಿದ್ವಿ. ಇನ್ನು ಅಲ್ಲಿ ಪಾಪ ಟೂ ಇಂಜೆಕ್ಷನ್ ಹಾಕಿದ್ರು, ಆ ಕಾಲ್ಗೊಂದು ಈ ಕಾಲ್ಗೊಂದು, ಎರಡು ಕಾಲ್ಗೊಂದೊಂದು ಇಂಜೆಕ್ಷನ್ ಹಾಕಿದ್ರು. ಬಟ್ ಅಳ್ತಾಳೇನೋ ಅಂದ್ಕೊಂಡೆ, ಒಂದು ಫೈ ಟೂ ಮಿನಿಟ್ಸ್ ಅಷ್ಟೇ ಅವಳು ಅತ್ತಿದ್ದಲ್ಲಿ, ಒಂದು ಟೂ ಮಿನಿಟ್ಸ್ ಹತ್ತಿದ್ಲು ಅಷ್ಟೇ, ಮತ್ತೆ ಏನು ಹತ್ತಿಲ್ಲ. ಡಾಕ್ಟ್ರ್ ಹೇಳಿದ್ರು ಬಂದರೆ ಮೇ ಬಿ ಟೆನ್ ಡೇಸ್ ಒಳಗಡೆ ಫೀವರ್ ಬರ್ಬೋದು, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವಳಿಗೇನು ಯಾವ ಫೀವರು ಬಂದಿಲ್ಲ, ತುಂಬ ಚೆನ್ನಾಗಿದ್ಲು, ಆರಾಮಾಗಿದ್ಲು. ನನಗೆ ನನಗೆ ಅನ್ನಿಸ್ತು ಅವಾಗ ಜಿಶುಗೆ ನಾನು ಇಂಡ್ಯಾದಲ್ಲಿ ನೈನ್ ಮಂತ್ಸ್ವರೆಗೂ ಇಂಡ್ಯಾದಲ್ಲಿ ವ್ಯಾಕ್ಸಿನ್ ಹಾಕ್ಸಿದ್ದೆ ಅಲ್ವಾ. ವ್ಯಾಕ್ಸಿನ್ ಹಾಕ್ಸ್ದಾಗೆಲ್ಲ ಫುಲ್ಲು ಟೂ ಡೇಸ್ ಅಳೋದು, ಕಾಲು ಅಲ್ಲಾಡಿಸಿದ್ರೆ ಸಾಕು ನೋವಿಗೆ ಅಳೋದು, ನೈಟಲ್ಲಿ ಡೇ ಆ್ಯಂಡ್ ನೈಟ್ ನಿದ್ದೆ ಇರಲ್ಲ, ತುಂಬ ಅಳ್ತಾರಲ್ವ ಮಕ್ಕಳು. ಬಟ್ ಇಲ್ಲಿ ಪೇನ್ಲೆಸ್ ವ್ಯಾಕ್ಸಿನ್ ಹಾಕ್ತಾರೆ. ಏನು ಅಷ್ಟೊಂದು ಅಳಲ್ಲ ಮಕ್ಕಳು. ಅವಾಗ ಚುಚ್ಚಿದಾಗ ಮಾತ್ರ ನೋವು ಅನಿಸುತ್ತೆ ಅಷ್ಟೇ, ಮತ್ತೆ ಏನು ನೋವು ಇರಲ್ಲ, ಆರಾಮಾಗಿರ್ತಾರೆ. ವ್ಯಾಕ್ಸಿನ್ ಹಾಕ್ಸಿದ್ದೀವಿ ಅನ್ನೋ ಥರನೇ ಇರಲ್ಲ, ಅಷ್ಟು ಚೆನ್ನಾಗಿರ್ತಾರೆ. ನನಗೆ ಇದು ಈ ವ್ಯಾಕ್ಸಿನ್ ಇಂಡಿಯಾದಲ್ಲೇ ಆಗ್ಬೋದಲ್ವ ಫ್ರೀಯಾಗಿ ಅನಿಸುತ್ತೆ. ಈ ಇದೆ ಇಂಡಿಯಾದಲ್ಲಿ ಪೇನ್ಲೆಸ್ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ, ಬಟ್ ನನಗೆ ಗೊತ್ತಿರೋ ಹಾಗೆ ಪೇನ್ಲೆಸ್ ವ್ಯಾಕ್ಸಿನ್ಗೆ ತುಂಬ ದುಡ್ಡಾಗುತ್ತೆ ಅಂತ ಹೇಳಿ ಗೊತ್ತಾಯಿತು. ರೀಸೆಂಟಾಗೆ ನನಗೆ ಗೊತ್ತಾಯಿತು, ನನ್ನ ಫ್ರೆಂಡ್ ಹೇಳಿದ್ರು ಒಂದು ಫೈವ್ ತೌಸಂಡೇ ಏನೋ ಆಗುತ್ತಂತೆ ಪೇನ್ಲೆಸ್ ವ್ಯಾಕ್ಸಿನ್ಗೆ. ತುಂಬ ತಗೊತಾರೆ ಅನ್ನಿಸ್ತು. ಇದು ಫ್ರೀಯಾಗಿ ಕೊಡ್ಬೋದಲ್ವ, ಮಕ್ಕಳು ಎಷ್ಟು ಅಳ್ತಾರಲ್ವ ಪಾಪ ಈ ವ್ಯಾಕ್ಸಿನ್ ಹಾಕಿದ ದಿವಸ ಟೂ ಡೇಸು ಇಂಡಿಯಾದಲ್ಲಿ. ಬಟ್ ಇಲ್ಲೇನು ಆ ಥರ ಪ್ರಾಬ್ಲಮ್ ಇಲ್ಲ. ಡಾಕ್ಟ್ರ್ ಹೇಳಿದ್ರು ನನಗೆ ಟೆನ್ ಡೇಸ್ಗಲ್ಲಿ ಒಳಗಡೆ ಬರ್ಬೋದು ಅಂತೇಳಿ, ಬಟ್ ಅವಳು ಆರಾಮಾಗಿದ್ಲು ಅವತ್ತೆಲ್ಲನೂ, ಏನು ಪ್ರಾಬ್ಲಮ್ ಆಗಿಲ್ಲ. ಇನ್ನು ಡಾಕ್ಟರ್ ಹೇಳಿದ್ರು ಸ್ವಲ್ಪ ಅವಳಿಗೆ ಫ್ಯಾಟ್ ಫುಡ್ ಕೊಡಿ, ಅಂದರೆ ಲೈಕ್ ಮೊಸರು, ಹಾಲು ಸ್ಟಾರ್ಟ್ ಮಾಡು. ಇನ್ನು ಬ್ರೆಸ್ಟ್ ಫೀಡಿಂಗ್ ಇನ್ನು ನಾನು ಕೊಡ್ತಾ ಇರೋದು, ನಾನು ಬೆಸ್ಟ್ ಬ್ರೆಸ್ಟ್ ಫೀಡಿಂಗ್ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ತ್ರೀ ಪರ್ಸೆಂಟ್ ಹಾಲು ಕೊಡು ಅಂತ ಹೇಳಿದ್ರು. ಸೊ ಅದಕ್ಕೆ ಇನ್ನು ಟ್ರೈ ಮಾಡಬೇಕು ಇವತ್ತಿಂದ ಸ್ವಲ್ಪ ತ್ರೀ ಪರ್ಸೆಂಟ್ ಹಾಲು, ಯಾಕಂದರೆ ಫ್ಯಾಟ್ ಹಾಲು ಕುಡಿಸಿದ್ರೆ ಮಕ್ಕಳಿಗೆ ಮೈಂಡ್ ಫುಲ್ ಶಾರ್ಪ್ ಆಗುತ್ತಂತೆ. ಅದಕ್ಕೆ ಆದಷ್ಟು ಸ್ವಲ್ಪ ಫ್ಯಾಟ್ ಇರೋ ಫುಡ್ ಕೊಡ್ತಾಯಿರಿ ಮಕ್ಕಳಿಗೆ ಅಂತ ಹೇಳಿದ್ರು ಡಾಕ್ಟ್ರು. ಇನ್ನು ನಾವು ಮನೆಗೆ ಬಂದು, ಇನ್ನು ನಾನು ಟೈಮ್ ಆಗೋಗಿತ್ತು ಮನೆಗೆ ಬರೋಷ್ಟೊತ್ತಿಗೆ ಟೂ ಓ ಕ್ಲಾಕ್ ಆಗೋಗಿತ್ತು. ಇನ್ನು ಹಸಿವಾಗ್ತಾಯಿತ್ತು. ಇನ್ನು ಸರಿ ಅಂತೇಳಿ fried rice ಆದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ fried rice ಮಾಡ್ಕೊತಾ ಇದ್ದೀನಿ. ಸಜ್ವಾನ fried rice ಇಂಡಿಯಾದಿಂದ ಸಜ್ವಾನ ಸಾಸ್ ತಂದಿದ್ದೆ ಅಲ್ವಾ, ಸೊ ಅದನ್ನು ಹಾಕಿ ಬೇಗ ಆಗುತ್ತೆ ಅಂತೇಳಿ ಸಜ್ವಾನ fried rice ಮಾಡ್ಕೊತಾ ಇದ್ದೀನಿ. ನಮಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸಜ್ವಾನ fried rice, ಎಷ್ಟು ಚೆನ್ನಾಗಿತ್ತು. ಸೊ ನಮ್ಮವ್ರು ಅಂತ ಇದ್ರು, ಒಂದೇ ಪ್ಯಾಕ್ ತಂದಿದ್ಯಾ, ಇನ್ನೊಂದು ಎರಡು ಮೂರು ತಂದಿದ್ರೆ ಚೆನ್ನಾಗಿರ್ತಾ ಇತ್ತಲ್ವ, ಬೇಗನೂ ಆಗುತ್ತೆ, ಚಿನ್ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿದೆ ಅಂತೇಳಿಬಿಟ್ಟು. ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಅಲ್ವಾ ಯಾವ ರೀತಿ ಇರುತ್ತೆ ಏನು ಅಂತೇಳ್ಬಿಟ್ಟು ನಾನು ತಗೊಂಡು ಬಂದಿಲ್ಲ, ಒಂದೇ ತಗೊಂಡು ಬಂದೆ. ಈ ಸತಿ ಯಾರಾದರೂ ಇಂಡಿಯಾದಿಂದ ಬರೋವಾಗ ಇಲ್ಲಾಂದರೆ ಕೊರಿಯರ್ ಹಾಕ್ಸ್ಕೊಂಡ್ರೆ ಹೇಳ್ಬೇಕು ನಮ್ಮ ಅಕ್ಕನಿಗೆ ಸಜ್ವಾನ ಸಾಸ್ ಹಾಕೋದಕ್ಕೆ. ಇಲ್ಲಿ ಸಿಗಲ್ಲ, ಇಲ್ಲಿ ಇಂಡಿಯನ್ ಸ್ಟೋರಲ್ಲಿ ಎಲ್ಲೂ ನಾನು ನೋಡಿಲ್ಲ ಸಜ್ವಾನ ಸಾಸು, ಬಟ್ ತುಂಬ ಚೆನ್ನಾಗಿತ್ತು ಸಜ್ವಾನ fried rice. ಇನ್ನು ಊಟ ಮಾಡಿಬಿಟ್ಟು ಇನ್ನು ಪಾಪುಗೂ ಸೇಮ್ ಅದೇ ವೆಜಿಟೇಬಲ್ಸ್ ಹಾಕಿ ರೈಸ್ ಹಾಕಿ ಪಾಪುಗೆ ವಿಸಿಲ್ ಹಾಕ್ಸ್ಬಿಟ್ಟು ಸ್ವಲ್ಪ ಕುಕ್ಕರಲ್ಲಿ ಹಾಕಿ ಅವಳಿಗೂ ಅದೇ ತಿನ್ನಿಸ್ದೆ. ಇನ್ನು ಅವಳು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದೊಳಿದ್ಲು. ಇನ್ನು ಔಟ್ಸೈಡ್ಸ್ ತುಂಬ ಸನ್ನಿಯಾಗಿದೆ ಅಲ್ವ, ತುಂಬ ಚೆನ್ನಾಗಿದೆ ಔಟ್ಸೈಡು. ಈ ಕಡೆ ಬಾಲ್ಗಟಿ ಬಾಲ್ಕನಿ ಕಡೆ ಅವಳಿಗೆ ಸ್ವಲ್ಪ ಹೊತ್ತು ಕರ್ಕೊಂಡು ಬಂದು ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ಅವಳು ಆ್ಯಕ್ಚುಲಿ ತುಂಬ ಕಮ್ಮಿನೇ ಈ ಕಡೆ ಈ ಕಡೆ ಬಾಲ್ಕನಿ ಕಡೆ ಬಂದಿರೋದು. ಅವಾಗ ಸ್ವಲ್ಪ ಸಮ್ಮರ್ ಸ್ಟಾರ್ಟ್ ಆದಾಗ ಲಾಸ್ಟ್ ಇಯರು ಇನ್ನೂ ಚಿಕ್ಕವಳಲ್ವ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ. ಸೊ ಅವಾಗ ಮತ್ತೆ ಒಳಗಡೆನೇ ಬರ್ತಾ ಇರಲಿಲ್ಲ, ತುಂಬ ಅಳ್ತಾ ಇದ್ದ, ಆಚೆನೇ ಇರಬೇಕು ಅಂತ ಹೇಳ್ಬಿಟ್ಟು. ಇನ್ನು ಸರಿ ಹೇಳು, ಇಬ್ರಿಗೂ ಪಾರ್ಕ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಈ ಥರ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಹಸ್ಬೆಂಡ್ ಕಳ್ಸೋಣ ಅಂತ ಹೇಳಿದ್ರೆ ಅವರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇಂಡಿಯಾದಿಂದ ಬಂದಾಗಿಂದ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ, ವರ್ಕ್ ಜಾಸ್ತಿ ಆಗಿಬಿಟ್ಟಿದೆ. ಸ್ಯಾಟರ್ಡೆ ಸಂಡೇ ಸಹ ಅವರು ವರ್ಕ್ ಮಾಡ್ಕೊತಾ ಇದ್ದಾರೆ. ಇನ್ನು ಅವ್ರಿಗೇನು ಹೇಳೋದು ಹೇಳ್ಬಿಟ್ಟು ಅಂತೂ ಇನ್ನು ಜಿಶುನು ಬೇರೆ ಮನೆಯಲ್ಲಿದ್ದಾನಲ್ವ, ಅವನಿಗೆ ಮಾರ್ಚ್ ಬ್ರೇಕ್ ಕೊಟ್ಟಿದ್ದಾರೆ ಟೆನ್ ಡೇಸು. ಇನ್ನು ಅವ್ನು ಬೇರೆ ಮನೆಯಲ್ಲಿರ್ತಾನೆ, ಇಬ್ರಿಗೂ ಕರ್ಕೊಂಡು ಹೋಗೋಣ ಹೇಳು ಅಂತೇಳಿ ಈ ಥರ ನಮ್ಮ ಮನೆ ಪಕ್ಕದಲ್ಲೇ ಪಾರ್ಕ್ ಇದೆ, ಅಲ್ಲಿ ಪಾರ್ಕಿಗೆ ಕರ್ಕೊಂಡ್ಬಂದಿದ್ದೀನಿ ಇಬ್ರಿಗೂ. ಬಟ್ ಪಾಪು ಆಡಲ್ಲ ಹೇಳು ಅಂದ್ಕೊಂಡಿದ್ದೆ, ಬಟ್ ಅವಳಂತೂ ಅವ್ರ ಅಣ್ಣನಿಗಿಂತ ತುಂಬ ಜಾಸ್ತಿ ಇವಳೇ ಆಟ ಆಡಿದ್ರು. ಇಲ್ಲಿ ನೋಡಿ ಎಷ್ಟು ಜನ ಮಕ್ಕಳು, ಸ್ವಲ್ಪ ಲೈಟಾಗಿ ಬಿಸಿಲು ಬಂದರೆ ಸಾಕು, ಇಲ್ಲಿ ಎಲ್ಲರೂ ಅಷ್ಟೇ ಸ್ವಲ್ಪ ಬಿಸಿಲು ಬಂದರೆ ಆಚೆ ಬಂದುಬಿಡ್ತಾರೆ, ಎಲ್ಲ ಮಕ್ಕಳು ಆಚೆ ಬಂದುಬಿಡ್ತಾರೆ, ಕಾಯ್ಕೊಂಡಿರ್ತಾರೆ ಇಲ್ಲಿನ ಜನ ಆಚೆ ಬರೋದಕ್ಕೋಸ್ಕರನೇ, ಬಿಸಿಲು ಬಂದರೆ ಸಾಕು ಅಂತ ಹೇಳ್ಬಿಟ್ಟು. ಇನ್ನು ಜಿಶುಗೆ ಅವ್ರ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಇಲ್ಲೇನೆ, ಅವ್ರನ್ನು ಅವ್ರ ಜೊತೆ ಆಟ ಆಡ್ತಾ ಇದ್ದೆ. ಇನ್ನು ನಾನು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಫೈವ್ ತರ್ಟಿ ಆ ಟೈಮ್ಗೆಲ್ಲ ಫುಲ್ ತಣ್ಣಗಾಗ್ತಾ ಬಂತು. ಇನ್ನು ಪಾಪು ಬೇರೆ ಸ್ವೆಟರ್ ಏನೂ ಹಾಕಿರಲಿಲ್ಲ, ಯಾಕೆ ಹೇಳು ಅಂತ ಹೇಳ್ಬಿಟ್ಟು ಇನ್ನು ನಾವು ಮನೆಗೆ ಬಂದುಬಿಟ್ವಿ. ಇನ್ನು ಹಸ್ಬೆಂಡ್ ಏನಾದರೂ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮೆಣಸಿನ್ಕಾಯಿ ಇತ್ತು, ಸರಿ ಮೆಣಸಿನ್ಕಾಯಿ ಬಜ್ಜಿ ಆದರೂ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇನೋ ಈ ವಿಂಟರ್ ಬಂದರೆ ಸಾಕು, ಏನೋ ಒಂದು ತಿನ್ನಬೇಕು ಅನ್ನಿಸ್ತಾನೆ ಇರುತ್ತೆ ಈವ್ನಿಂಗ್ ಈವ್ನಿಂಗಲ್ಲಿ. ಸಮ್ಮರೆಲ್ಲ ಅಷ್ಟು ಅನಿಸಲ್ಲ, ಅದು ತಿನ್ಬೇಕು ಇಂದು ತಿನ್ನಬೇಕು ಅಂತ. ಅಲ್ಲಿ ವಿಂಟರಲ್ಲೇ ಯಾಕೋ ಈ ಥರ ತಿನ್ನಬೇಕು, ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಆ ಥರ ಅನ್ನಿಸ್ತಾನೆ ಇರುತ್ತೆ. ಏನೋ ಮನೆಯಲ್ಲೇ ಇರ್ತೀವಲ್ಲ ಅದಕ್ಕೆ ಅನಿಸುತ್ತೆ. ಬಟ್ ವಿಂಟರಲ್ಲಿ ಸ್ವಲ್ಪ ಜಾಸ್ತಿನೇ ತಿಂತೀವಿಲ್ಲ, ಆಯಿಲ್ ಫ್ರೈ ಆಯಿಲಲ್ಲಿ ಫ್ರೈ ಮಾಡಿರೋದೆಲ್ಲನೂ. ಬಟ್ ಸಮ್ಮರಲ್ಲಿ ಅಷ್ಟೇ ಕಂಟ್ರೋಲ್ ಮಾಡಿಬಿಡ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಸಮ್ಮರಲ್ಲಿ ಏನು ಅಷ್ಟು ಆಯಿಲಲ್ದೇನು ತಿನ್ನೋಕ್ಕೋಗಲ್ಲ. ಸೊ ಆದಷ್ಟು ಸ್ವಲ್ಪ ಬಿಸಿಲಿರುತ್ತಲ್ವ, ತಂಪಾಗಿರೋ ಹೆಸರು ಕಾಳು ಆ ಥರವೆಲ್ಲ ಜಾಸ್ತಿ ತಿಂತೀವಿ ಸಮ್ಮರಲ್ಲಿ. ಇನ್ನು ಸ್ವಲ್ಪ ಜಾಸ್ತಿನೂ ಮಾಡಿಲ್ಲ ಮೆಣಸಿನ್ಕಾಯಿ ಬಜ್ಜಿ, ಸ್ವಲ್ಪನೇ ಇದ್ದಿದ್ದು ಮೆಣಸಿನ್ಕಾಯಿನೂ. ಇವು ಎಷ್ಟೇ ಖಾರ ಉಪ್ಪು ಖಾರ ಹಾಕಿ ಮಾಡಿದ್ರು ಅದೇನೋ ಮೆಣಸಿನ್ಕಾಯಿ ಖಾರನೇ ಇರಲ್ಲ. ಮೇಲೆ ನಾವು ಉಪ್ಪು ಖಾರ ಹಾಕ್ಕೊಂಡ್ರೇ ಅದಕ್ಕೆ ಸ್ವಲ್ಪ ಖಾರ ಇರುತ್ತೆ ಅನಿಸುತ್ತೆ. ಈ ಥರ ಉಪ್ಪು ಖಾರ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ನಾನು ಸ್ವಲ್ಪ ತುಂಬ ಬಟ್ಟೆ ಇತ್ತು, ಇನ್ನು ಬಟ್ಟೆ ಎಲ್ಲ ಲ್ಯಾಂಡ್ರಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಹಸ್ಬೆಂಡ್ ಏನೋ ನೈಟ್ಗೇನು ಬೇಡ ನನಗೆ, ಲೈಟಾಗಿ ಏನಾದರೂ ಮಾಡು ಅಂತ ಹೇಳಿದ್ರು. ಇನ್ನು ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಹೇಗೋ fried rice ಮಾಡಿದ್ದೆ ಅಲ್ವ, ಅದು ಸ್ವಲ್ಪ ಇತ್ತು, ಜಿಶುಗೆ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಮಗೆ ಮಾರ್ನಿಂಗ್ದು ಇಡ್ಲಿ ದೋ ದೋಸೆ ಇಟ್ಟಿತ್ತಲ್ಲ, ಸೊ ಅದೇನು ಅವ್ರು ಕೇಳಿದೆ ಎಗ್ ದೋಸೆ ಮಾಡಿಕೊಡ್ಲಾ ಅಂತ ಹೇಳ್ಬಿಟ್ಟು ಒಂದು ಮಾಡಿಕೊಡು ಅಂತ ಹೇಳಿದ್ರು. ಸರಿ ಅಂತೇಳಿ ಅವ್ರಿಗೆ ಎಗ್ ದೋಸೆ ಮಾಡಿಕೊಟ್ಟೆ. ಇನ್ನು ನಾನು ಎಗ್ ದೋಸೆನೇ ಮಾಡ್ಕೊಂಡು ತಿಂದ್ಬಿಟ್ಟು ಜಿಶುಗೆ fried rice ಕೊಟ್ಬಿಟ್ಟು, ಇನ್ನು ಪಾಪು ಸ್ವಲ್ಪ ಪಾರ್ಕಲ್ಲೆಲ್ಲ ತುಂಬ ಓಡಾಡಿದ್ಲಲ್ವ, ಅದಕ್ಕೆ ಅವಳಿಗೇನೋ ಕಾಲು ನೋವು ಸ್ಟಾರ್ಟ್ ಆಯ್ತೇನೋ ಸ್ವಲ್ಪ ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಸ್ವಲ್ಪ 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 ಬಿಸಿ ನೀರು ಸ್ನಾನ ಮಾಡಿಸ್ಬಿಟ್ಟು ನಾನು ಆಟ ಆಡೋಕೆ ಬಿಟ್ಟಿದ್ದೀನಿ. ಸ್ವಲ್ಪ ಏನಾದರೂ ತಿನ್ನಿಸ್ಬಿಟ್ಟು ತೈಲನೆಲ್ಲ ಹಾಕ್ಬಿಟ್ಟು ಮಲಗ್ಸೋಣ ಅಂತೇಳಿ ಇನ್ನು ಅವಳಿಲ್ಲ ಆಟ ಆಡ್ತಾಯಿದ್ಲು. ಸೊ ಈ ರೀತಿ ಇತ್ತು ಇವತ್ತಿನ ವ್ಲಾಗ್. ಸೊ ನಿಮಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye, have a nice day.